ನಿನ್ನೆ DK ShivKumar ಕೂಡ ಬಂದಿದ್ದು ಬಹಳ ವಿಶೇಷ.
DK ShivKumar ಅವರು ನಿನ್ನೆ ಭೀಮ್ ಅಮಾವಾಸ್ಯೆ ಇವತ್ತಿನ ಜೆ ಡಿ ಎಸ್ ಕುಮಾರಸ್ವಾಮಿ ಅವರವರು ಮಟ್ಟಿ ಮಾಡಿಸಿದ್ರಲ್ಲ ಹಾ
ಆ ನಮ್ಮ ಇದಾಯ್ತು. ಆ ಎಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ಇಲ್ಲಿ ಬಂದಿದ್ರು. ಆಗ ಇಲ್ಲಿ ಸಂಕಲ್ಪವನ್ನು ಮಾಡ್ಕೊಂಡು ಹೋದ್ಮೇಲೆ ಅವರು ಮುಖ್ಯಮಂತ್ರಿ ಆದರು.
ಅವರು ಬಂದು
ಅಂಬರೀಷ್ ಅವರು ಕೂಡ ಬಂದಿದ್ರು. ಬಂದಂತ ತಹಶೀಲ್ದಾರ್ಗಳು ಎಲ್ಲರೂ ಕೂಡ ಪ್ರಮೋಟ್ ಆಗಿದ್ದಾರೆ, ಎ ಸಿಗಳಾಗಿದ್ದಾರೆ, ಡಿ ಸಿ ಆಗಿದ್ದಾರೆ.
ಹಾಂ ಹಾಂ ಹಾಂ
ಇಲ್ಲಿ ಯಾರು ಕೂಡ ನಿಶ್ಚಯ ಮಾಡಲ್ಲ ಇಂಥದ್ದೇನು ನಾವು ಮಾಡಬೇಕು ಅಂತ.
ಹ್ಮ್
ಯುಗಾದಿ ಆದ ನಂತರ ಮಖ ನಕ್ಷತ್ರ ಯಾವತ್ತು ಬರುತ್ತೆ, ಮೂರುವರೆ ತಿಂಗಳಲ್ಲಿ ಸಿ ಎಂ ಆಗ್ತಕ್ಕಂಥ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್ ಹ್ಮ್
ಅವತ್ತೇ ರಥೋತ್ಸವ ಆಗ್ಬೇಕು ಸ್ವಾಮಿ. ಇದು ಇಲ್ಲಿ ಒಟ್ಟಾಗಿ ಹೇಳ್ಬೇಕು ಅಂದ್ರೆ ಇದು ಸರ್ಪದೋಷ ನಿವಾರಣಾ ಕ್ಷೇತ್ರಕ್ಕೆ ಎರಡನೇ ಕುಕ್ಕೆ ಸುಬ್ರಹ್ಮಣ್ಯ ಅಂತಲೇ ಪ್ರಖ್ಯಾತಿ ಪಡೆದಿದೆ. ಅಲ್ಲಿ ಮುಸ್ಲಿಮ್ಸ್ಗಳು ತುಂಬಾ ಜನ ಬರ್ತಾರೆ. ನೀವು ಸೋಮವಾರ ಬಂದ್ರೆ ಮುಸ್ಲಿಮ್ಸ್ ನೋಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಹೌದಾ?
ನೀವು ಕರೆಕ್ಟಾಗಿ ಸಂಕಲ್ಪ ಮಾಡಿ, ಸ್ವಾಮಿಗೆ ಸಂಕಲ್ಪ ಮಾಡಿ, ನೀವು ಪೂರ್ಣ ಪ್ರಮಾಣದಲ್ಲಿ ಸ್ವಾಮಿ ನಂಬಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತಾನೆ ಸರ್.
ಹಾಂ.
ಇದು ಉದ್ಭವ ಮೂರ್ತಿ, ಈ ರೀತಿಯಾಗಿ ಉದ್ಭವ ಮೂರ್ತಿ ನೋಡ್ತಕ್ಕಂಥ ನೀವು ಎಲ್ಲೇ ಸಾಧ್ಯನೇ ಇಲ್ಲ. ನಾವು ಕೂಡ ತುಂಬಾ ಕಡೆ ಹೋಗ್ತೀವಿ, ನೋಡ್ತೀವಿ, ಮಾಡ್ತೀವಿ. ಈ ತರ ವಿಶೇಷವಾಗಿ ಉದ್ಭವ ಇರ್ತಕ್ಕಂಥ ಲಿಂಗು ನೀವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸ್ನೇಹಿತರೆ ನಮಸ್ಕಾರ. ನಾವಿದ್ದೀವಿ ಇವತ್ತು ನಾಗರ ನವಿಲೆ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ನವಿಲೆ ಗ್ರಾಮದಲ್ಲಿ ನಾವಿದ್ದೀವಿ ಇವತ್ತು. ಶ್ರೀ ಕ್ಷೇತ್ರ ನಾಗರ ನವಿಲೆ ಕ್ಷೇತ್ರದಲ್ಲಿ ನಾವಿದ್ದೀವಿ. ನಮ್ಮ ಜೊತೆಗಿದ್ದಾರೆ ಇವತ್ತು ಸಿದ್ದೇಶ್ವರ ಶಾಸ್ತ್ರಿಗಳು. ಸ್ವಾಮಿಗಳೇ ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಜಗದಾಧಾರ, ನಮಸ್ತೆ ಕರುಣಾಕರ, ನಮಸ್ತೆ ಪಾರ್ವತಿನಾಥ ನಾಗೇಶ್ವರ ನಮಸ್ತುತೆ. ಹೀಗೆ ನೀವು ಒಳಗಡೆ ನೋಡ್ತಾ ಇದ್ದೀರಾ, ನಾಗೇಶ್ವರ ಸ್ವಾಮಿಯವರು ಉದ್ಭವ ಮೂರ್ತಿ. ಇದು ಜಮದಗ್ನಿ ಋಷಿಗಳ ತಪೋಕ್ಷೇತ್ರ. ಇದು ಜಮದಗ್ನಿ ಋಷಿಗಳು ಕುಂತು ತಪಸ್ ಮಾಡಿದಂಥ ಫಲವಾಗಿ ಸಾಕ್ಷಾತ್ ಶಿವ ಉದ್ಭವ ಇರತಕ್ಕಂಥದ್ದು. ಇಲ್ಲಿ ಜಮದಗ್ನಿ ಋಷಿಗಳು ತಪಸ್ ಮಾಡಿದಂಥ ಫಲವಾಗಿ ಶಿವ ಪ್ರತ್ಯಕ್ಷನಾಗಿ ನಿಂಗೆ ಏನ್ ಬೇಕು ಅಂತ ಕೇಳ್ತಾನೆ. ಆಗ ನೀ ಇಲ್ಲೇ ನೆಲೆಸಿ ಬಂದಂಥ ಭಕ್ತರಿಗೆ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡಬೇಕು ಅಂತ ಕೇಳಿದಾಗ ಸ್ವಾಮಿ ಉದ್ಭವ ಇರ್ತಕ್ಕಂಥದಕ್ಕೆ ಯಾರು ಕೂಡ ಅದನ್ನ ಕೆತ್ತನೆ ಆಗಲಿ ಮತ್ತೊಂದು ಮಾಡಿಲ್ಲ. ಅದೇನು ಪಾಣಿ ಇದೆಯಲ್ಲ ಅದಕ್ಕೆ ಇಟ್ಟಿರೋದಷ್ಟೇ.
ಹ್ಮ್
ಲಿಂಗು ಏನಿದೆ ಭೂಮಿಯಿಂದಲೇ ಕೂಡ ಆ ವೃತ್ತಾಕಾರದಲ್ಲಿ ಬೆಳೆದಿರ್ತಕ್ಕಂಥದ್ದು. ನೀವು ನೋಡ್ಬೋದಲ್ಲಿ ಬಲಗಡೆಗೆ ಸ್ವಲ್ಪ ಎಡಗಡೆಗೆ ವಾರಿದೆ ಲಿಂಗು. ದೃಷ್ಟಿ ಇಟ್ಟು ನೋಡಿದ್ರೆ ಈ ಕಡೆ ವಾರಿದೆ. ಇದೇ ಹಿಂದೆ ಉರುಗಮಯೂರಾಪುರ ಅಂತ ಈ ಊರಿನ ಹೆಸರು, ಕಾಲಕ್ರಮೇಣ ನಾಗರನವಿಲೆ ಅಂತೇಳಿ ಹೆಸರು ಬಂದಿರತಕ್ಕಂಥದ್ದು.
ಹ್ಮ್ ಹೌದು.
ಈಗೇನಿಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಅಂದ್ರೆ ರಾಜ, ಇಲ್ಲಿ ರಾಜ ನಾಗಾರ್ಜುನ ಅಂತೇಳಿ ಇಲ್ಲಿ ಕ್ಷೇತ್ರದ ರಾಜ. ಹಿಂದೆ ಎಲ್ಲ ಮುತ್ತಿನ ವ್ಯಾಪಾರಕ್ಕೋಸ್ಕರ ಎತ್ತಿನ ಗಾಡಿಯಲ್ಲಿ ಬರೋರಂತೆ.
ಹ್ಮ್ ಹ್ಮ್
ಆಗ ಏನೋ ರಾಮ್ ಜಮದಗ್ನಿ ತಪಸ್ ಮಾಡಿದ್ರು, ಲಿಂಗ ಉದ್ಭವ ಆಯ್ತು, ಅವರು ಮುಂದೆ ಪರ್ಯಟನೆ ಹೋದ್ರು. ಅದಾದ ನಂತರ ಎತ್ತಿನ ಗಾಡಿನಲ್ಲಿ ಮುತ್ತಿನ ವ್ಯಾಪಾರಕ್ಕೋಸ್ಕರ ಬಂದಾಗ ಇದು ಒಂದು ಕಲ್ಲು ಅಂತೇಳಿ ಎರಡು ಕಲ್ಲಿಟ್ಟು ಅಡುಗೆ ಮಾಡ್ತಾರಂತೆ.
ಹ್ಮ್ ಹ್ಮ್
ಆಗ ಅನ್ನ ಬರ್ತಕ್ಕಂಥ ಸಮಯದಲ್ಲಿ ಆ ಸ್ವಾಮಿ ನೆತ್ತಿಸಿದ್ದು ರಕ್ತಮಯವಾಗಿ ಹರಿಯುತ್ತಂತೆ. ಆಗ ಅವ್ರೇನು ಬಂದಿರ್ತಾರೆ, ಯಾರು ವ್ಯಾಪಾರಸ್ಥರು, ಏನೋ ಅಪಚಾರ ಆಗಿದೆ ಅಂತ ಬಿಟ್ಟು ಅಲ್ಲಿ ಹೊರಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಇಲ್ಲಿ ಕ್ಷೇತ್ರ ರಾಜ ನಾಗಾರ್ಜುನನಿಗೆ ಸ್ವಪ್ನಗಾರ ವೃತ್ತದಲ್ಲಿ ಕಾಣ್ತದಂತೆ, ಈ ರೀತಿ ಅರಣ್ಯ ಪ್ರದೇಶದಲ್ಲಿ ಸಮಸ್ಯೆ ಆಗಿದೆಯಪ್ಪ, ಇದು ಆಗಿದೆ, ನನಗೆ ಅಪಚಾರ ಆಗಿದೆ, ಬಂದು ನೋಡು ಅಂತ ಹೇಳಿದಾಗ ಇಲ್ಲಿ ಬಂದು ಪರಿಶೀಲನೆ ಮಾಡ್ತಾನೆ. ಪರಿಶೀಲನೆ ಮಾಡಿದಾಗ ಇದು ಲಿಂಗು ಅಂತ ಗೊತ್ತಾಗ್ತಾನೆ. ಎರಡು ಕಲ್ಲನ್ನು ಸರಿಸಿ ಗರ್ಭಗುಡಿ ಅವನು ಕಟ್ಟಿಸ್ತಾನೆ ಅಂತ ಒಂದು ಪುರಾಣ ಹೇಳ್ತಾರೆ. ಇನ್ನೊಂದು ಪುರಾಣ ಎಲ್ಲ ಸಂಪೂರ್ಣ ದೇವಸ್ಥಾನ ಹೊಯ್ಸಳರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು ಅಂತ ವಿಶೇಷ.
ಹ್ಮ್ ಹ್ಮ್
ಹೊಯ್ಸಳರ ಮನೆದೇವರು ಚನ್ನಕೇಶವ. ನೋಡಿ ಅಲ್ಲಿ ಚನ್ನಕೇಶವ ಇದೆ.
ಹ್ಮ್ ಹ್ಮ್
ಚನ್ನಕೇಶ್ವರನು ಕೂಡ ಇದೆ. ಯಾಕೆಂದ್ರೆ ಅವ್ರು ಕಟ್ಟಿಸಿರೋದು ಒಂದು ಪ್ರತೀಕವಾಗಿ ಚನ್ನಕೇಶ್ವರನು ಕೂಡ ಇರಲಿ ಅಂದ್ಬಿಟ್ಟು ಚನ್ನಕೇಶ್ವರನ ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂಥದ್ದು. ಇಲ್ಲಿ ಪಂಚಲಿಂಗ ಕ್ಷೇತ್ರಗಳು ಕೂಡ ಹೌದು. ಇದು ನಾಗೇಶ್ವರ, ಪಕ್ಕದಲ್ಲಿ ಸೋಮೇಶ್ವರ, ಹಿಂದ್ಗಡೆ ಬ್ರಹ್ಮಲಿಂಗೇಶ್ವರ, ಮತ್ತೆ ಇನ್ನೆರಡು ಕೆಳಗಡೆ ಪಕ್ಕದಲ್ಲಿ ಸಿದ್ದೇಶ್ವರ, ಮಲ್ಲೇಶ್ವರ ಅಂತೇಳಿ ವಿಶೇಷವಾಗಿ ಪಂಚಲಿಂಗ ಕ್ಷೇತ್ರ.
ಹ್ಮ್
ಇಲ್ಲಿ ವಿಶೇಷತನೆ ಬಂದು ಸರ್ಪದೋಷ ನಿವಾರಣಾ ಕ್ಷೇತ್ರ.
ಹ್ಮ್
ನೀವೆಲ್ಲದರಲ್ಲೂ ನೋಡಿರ್ಬೋದು, ಸರ್ಪದೋಷ ನಿವಾರಣಾ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ಪ್ರಧಾನವಾಗಿರ್ತಾನೆ. ಆದರೆ ಇಲ್ಲಿ ಶಿವಸ್ವರೂಪನಾಗಿರ್ತಕ್ಕಂಥ ನಾಗೇಶ್ವರನೇ ಪ್ರಧಾನ. ಇಲ್ಲಿ ಅದು ಉದ್ಭವ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಮ್ಗೆಲ್ಲರಿಗೂ ಕೂಡ ನೀವು ನೋಡಿದ ಮಟ್ಟಿಗೆ ಸರ್ಪದೋಷ ಅಂತ ಸುಬ್ರಹ್ಮಣ್ಯನೇ ಎಲ್ಲರಿಗೂ ಜ್ಞಾಪಕ ಬರ್ತಕ್ಕಂಥದ್ದು. ಸುಬ್ರಹ್ಮಣ್ಯ, ಕಾಳಹಸ್ತಿ, ಘಾಟಿ ಎಲ್ಲ ಅಲ್ಲಿಗೆ ಹೋಗ್ತಾರೆ ಜನಗಳು. ಯಾಕೆಂದ್ರೆ ಎಲ್ಲರಿಗೂ ಮೈಂಡ್ ಸೆಟ್ ಅಲ್ಲಿ ಇದೆ ಆಲ್ರೆಡಿ.
ಹೌದು.
ಆದ್ರೆ ಈ ಕ್ಷೇತ್ರ ಅಷ್ಟೊಂದು ಯಾರಿಗೂ ಕೂಡ ಪರಿಚಯ ಇಲ್ಲ.
ಹ್ಮ್
ಜನದಿಂದ ಜನದ ಕಿವಿಗೆ ಹೋಗಿ ಈ ಕ್ಷೇತ್ರಕ್ಕೆ ಬರ್ತಾರೆ ಜನ.
ಹ್ಮ್
ಇಲ್ಲಿ ನಾವು ನೋಡಿದ ಮಟ್ಟಿಗೆ ತುಂಬಾ ಜನ ಬರ್ತಾರೆ.
ಹ್ಮ್
ಸ್ವಾಮಿ ಸುಬ್ರಹ್ಮಣ್ಯ ಹೋಗಿದ್ದು, ಕಾಳಹಸ್ತಿ ಹೋಗಿದ್ದು, ಘಾಟಿಗೆ ಹೋಗಿದ್ದು, ಎರಡ್ ಸತಿ ಮಾಡಿಸ್ತು, ಮೂರ್ ಸತಿ ಮಾಡಿಸ್ತು, ಪರಿಹಾರ ಆಗಿಲ್ಲ ನಮ್ಗೆ ಅಂತೇಳಿ ಬಂದಿರೋ ತುಂಬಾ ಉದಾಹರಣೆ ಇದೆ. ಅಂಥವ್ರು ಇಲ್ಲಿ ಬಂದು ಕ್ಷೇತ್ರಕ್ಕೆ ಸ್ವಾಮಿನ ಪ್ರಸಾರ ಅಪ್ಪಣೆ ಕೂಡ ಆಗ್ತಾರೆ. ಅಂದ್ರೆ ತುಂಬೆವಿನ ಪ್ರಸಾರ ಇಲ್ಲಿ ವಿಶೇಷವಾಗಿ ಹೇಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ನಾವು ಜ್ಯೋತಿಷ್ ಸ್ವಾಮಿ ನಾವು ಕುಂಡ್ಲಿ ನೋಡ್ಬಿಟ್ಟು ನಮಗೆ ಇದೆಯಾ ಇಲ್ವಾ ಕೇಳ್ಬೇಕಾ? ಹೌದು, ಅದನ್ನಾರ ನೀವು ಬಗೆಹರಿಸ್ಕೊಳ್ಳಿ. ಏನು ಇಲ್ಲ, ನಾವು ಹೆಂಗ್ ಕೇಳ್ಬೋದು?
ಹ್ಮ್
ತುಂಬೆವನ್ನ ಸ್ವಾಮಿ ತಲೆ ಮೇಲೆ ಇಡ್ತೀವಿ, ಇಟ್ಟಿದ್ದೀವಿ ನೋಡಿ.
ಹ್ಮ್
ದೋಷ ಇಲ್ಲಿ ಬೆಸ ಸಂಖ್ಯೆ, ಯಾಕೆಂದ್ರೆ ಯಾವತ್ತೂ ಯಾವುದೋ ಗಂಡು ಮಕ್ಕಳಿಗೆ ಬೆಸ ಸಂಖ್ಯೆನೇ ನಾವು ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ದೋಷ ಇದೆ ಅನ್ನೋದ್ರೆ ಬೆಸ ಬರ್ಲಿ, ಇಲ್ಲ ಅಂದ್ರೆ ಸರಿ ಬರ್ಲಿ ಅಂತ ಇಲ್ಲಿ ಅಪ್ಪಣೆಯನ್ನ ತೆಗಿತೀವಿ. ಆ ರೀತಿನೇ ಯಾವುದೇ ವಿಚಾರವನ್ನು ಕೂಡ ಇಲ್ಲಿ ಸ್ವಾಮಿ ಹತ್ರ ಕೇಳ್ಕೋಬಹುದು.
ಹ್ಮ್
ಇದೆ ಇಲ್ಲ ಅಂತ ಬಂದಾಗ, ಇದೆ ಅಂತ ಬಂದ್ರೆ ಸರ್ಪದೋಷ ಪರಿಹಾರ ಮಾಡಿಸ್ಬೇಕು. ಇಲ್ಲಿ ಆಶ್ಲೇಷ ಬಲಿ ಪೂಜೆ, ನಾಗ ಪ್ರತಿಷ್ಠಾಪನೆ ಮಾಡಿಸ್ತೀವಿ. ಇವೆರಡು ಪೂಜೆ ಮಾಡಿಸಿದ್ರೆ ನಿಮ್ಮ ಜಾತಕದಲ್ಲಿ ಎಂಥದೇ ಸರ್ಪದೋಷ ಇರಲಿ, ಸರ್ಪ ಸಂಸ್ಕಾರ ದೋಷ, ಕಾಳ ಸರ್ಪದೋಷ, ರಾಹು ದೋಷ, ಕುಜ ದೋಷ ಎಲ್ಲ ಕೂಡ ಕೂಡ ಅವೆರಡು ಪೂಜೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗ್ತದೆ. ಸರ್ಪ ಸಂಸ್ಕಾರ ಮಾಡೋದಿಲ್ಲ ಇಲ್ಲಿ. ಯಾಕೆ ಅಂದ್ರೆ ನಾಗೇಶ್ವರ ಪ್ರಧಾನ ಆಗಿದ್ರೆ ಸರ್ಪ ಸಂಸ್ಕಾರ ಮಾಡಿದಾಗ ಏನ್ ಮಾಡ್ತೀವಿ, ಹೋಮವನ್ನು ಮಾಡಿ ಆ ನಾಗನನ್ನ ಹೋಮದ ಕುಂಡಕ್ಕೆ ಹಾಕ್ತೀವಿ, ಅದು ಸಂಸ್ಕಾರ.
ಹ್ಮ್ ಹ್ಮ್
ಇಲ್ಲಿ ಕ್ಷೇತ್ರ ಅಧಿಪತಿ ನಾಗೇಶ್ವರದ್ರಿಂದ ಅದನ್ನ ಮಾಡೋದಿಲ್ಲ. ಇವೆರಡು ಪೂಜೆ ಮಾತ್ರ ಮಾಡ್ತೀವಿ.
ಹ್ಮ್ ಹ್ಮ್
ಅದನ್ನ ಮಾಡಿಸೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನೀವು ಯಾವುದೇ ದೋಷಗಳಿರ್ಲಿ ಪರಿಹಾರ ಆಗ್ತದೆ. ಇಲ್ಲಿ ಯಾರಿಗೇ ಆಗ್ಲಿ ಜಾತಕದಲ್ಲಿರ್ಬೋದು, ಎರಡು ತರ ಸರ್ಪದೋಷಗಳು ಬರ್ತದೆ. ಜಾತಕದಲ್ಲಿ ಲಗ್ನದಲ್ಲಿ ರಾಹು ಕೇತುಗಳಿದ್ರೆ ಸರ್ಪದೋಷ ಬರ್ತದೆ. ಮತ್ತೆ ಸರ್ಪಗಳನ್ನ ಒಡೆದಿದ್ರೆ, ಸರ್ಪದ ಹುತ್ತಗಳನ್ನ ಒಡೆದಿದ್ರೆ, ಹೊಡಿಬೇಕಾದ್ರೆ ನೋಡಿದ್ರೆ ಅವೆಲ್ಲದೂ ಕೂಡ ದೋಷ ಬರ್ತದೆ.
ಹ್ಮ್ ಹ್ಮ್
ಸರ್ಪ ಹತ್ಯಾ ದೋಷ, ಸರ್ಪ ವೀಕ್ಷಣ, ಹುತ್ತ ಹತ್ಯೆ ಇವೆಲ್ಲವೂ ಕೂಡ ಜನ್ಮ ಜನ್ಮಾಂತರದ ಒಂದು.
ಹ್ಮ್ ಹ್ಮ್
ಇದು ನಾಗದೋಷಗಳೇನು ಅಂತ ಬರ್ತದೆ, ಜನ್ಮ ಜನ್ಮದಿಂದ ಅವ್ರಿಗೆ ಬರ್ತಾ ಹೋಗ್ತದೆ ಕುಟುಂಬಕ್ಕೆ.
ಹ್ಮ್ ಹ್ಮ್
ಆ ಕುಟುಂಬಕ್ಕೆ ದೋಷ ಇದ್ದಾಗ ಏನಾಗ್ತದೆ, ಸರ್ಪದೋಷ ಯಾರಿಗೆ ಇರಲಿ ಮದುವೆ ಆಗಲ್ಲ, ಸಂತಾನ ಆಗಲ್ಲ, ಉದ್ಯೋಗ ಇವರೆಲ್ಲ ಕೂಡ ವಿಳಂಬ ಆಗ್ತದೆ.
ಹ್ಮ್ ಹ್ಮ್
ದೋಷ ಇದ್ರೆ ಎಕ್ಸ್ಪೆಷಲ್ ಇದೇ ಆಗೋದು.
ಹ್ಮ್ ಹ್ಮ್ ಅಲೆಮಾರಿ ಜೀವನ ಆಗಿರುತ್ತೆ ಅವ್ರದ್ದು.
ದೋಷ ಇದ್ದಂತ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮದುವೆಗೆ ಹೆಣ್ಣು ಹುಡುಕ್ತಾರೆ, ಸೆಟ್ ಆಗಲ್ಲ, ಅಲ್ಲಿ ಅವ್ರು ಒಪ್ಪಿರಿ ಇವ್ರು ಒಪ್ಪಲ್ಲ, ಇವ್ರು ಒಪ್ಪಿರಿ ಅವ್ರು ಒಪ್ಪಲ್ಲ, ಇದೇ ಸಮಸ್ಯೆ.
ಹ್ಮ್ ಹೌದು.
ಇನ್ನು ಉದ್ಯೋಗ ಹುಡುಕ್ತಿರ್ತಾರೆ, ಚೆನ್ನಾಗಿ ಜಾಬ್ ಮಾಡ್ಬೇಕು ಅಂತ ಉದ್ಯೋಗ ಸಿಗಲ್ಲ, ಸಂತಾನ ಆಗಿರಲ್ಲ, ಯಾವುದೇ ಒಂದು ಅಭಿವೃದ್ಧಿ ಆಗಲ್ಲ, ಏನೇ ಆಗುತ್ತೆ ಇನ್ನೇನು ಆಗ್ಬೇಕು ಅನ್ನೋ ಕಾರ್ಯಗಳು ನಿಂತು ಹೋಗ್ತವೆ. ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್ಪದೋಷದಿಂದಲೇ ಆಗೋದು.
ಅಂಥವ್ರು ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ನಡೀತಕ್ಕಂಥ ಆಶ್ಲೇಷಾದಿ ಪೂಜೆ, ನಾಗ ಪ್ರತಿಷ್ಠಾಪನೆ ಮಾಡಿಸಿದ್ದೇ ಆಗಲಿ ನೂರಕ್ಕೆ ನೂರು ಭಾಗ ಎಲ್ಲ ಪರಿಹಾರ ಆಗ್ತದೆ. ಈ ಹೊರಗಡೆಯಲ್ಲಿ ಎಮ್ ಎಲ್ ತೋರಿಸ್ತಾರೆ ನಮ್ಮ ಇವರು ಯೂಟ್ಯೂಬ್ನವರು, ಎಲ್ಲ ನಾಗರಿಕರು ಪ್ರತಿಷ್ಠಾಪನೆ ಮಾಡಿದ್ರು.
ಹ್ಮ್
ಅವೆಲ್ಲದೂ ಕೂಡ ಈಗ ಮಾಡಿರೋದಲ್ಲ, ಆಗಿನ ಕಾಲದಲ್ಲೇ ಮಾಡಿ ಒಂದತ್ರ ಇಟ್ಟಿದ್ರು.
ಹ್ಮ್ ಆಗಿನ ಕಾಲ ಅಂದ್ರೆ ಎಷ್ಟು ವರ್ಷ ಆಗಿರ್ಬೋದು, ಎಷ್ಟು ಶತಮಾನ ಆಗಿರ್ಬೋದು?
ಎಷ್ಟು ವರ್ಷ ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ಆ, ಇದು ಇತಿಹಾಸ ಬಂದು ಎಂಟುನೂರು ವರ್ಷ, ಹಂಡ್ರೆಡ್ ಪರ್ಸೆಂಟ್ ಪುರಾಣ ಇದೆ.
ಎಂಟುನೂರು ವರ್ಷ ಇತಿಹಾಸ.
ಆದ್ರೆ ಅದಕ್ಕಿಂತ ಬಿಫೋರ್ ಇದು ಉದ್ಭವ ಆಗಿದೆ.
ಹ್ಮ್
ಯಾಕೆಂದ್ರೆ ಒಂದು ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಯ್ತು ಅಂದಾಗ ಮಾತ್ರ ಅಲ್ಲಿ ಪುರಾಣ ಪ್ರಾರಂಭ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದು ಉದ್ಭವ ಆಗಿರೋದು ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಕಾಲಕ್ರಮೇಣ ಇಲ್ಲಿ ಇಲ್ಲಿ ಕ್ಷೇತ್ರಕ್ಕೆ ಭೇಟಿ ಆದ್ಮೇಲೆ ಅದು ಒಂದು ಇದು ಬಂದಿರತಕ್ಕಂಥದ್ದು ಮಾಹಿತಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇನ್ನೊಂದು ವಿಶೇಷ ಹೇಳಿದಾಗ, ಶ್ರೀಕೃಷ್ಣ ದೇವರಾಯನ ತಂದೆಗೆ ಕಣ್ಣಿನ ದೋಷ ಇದ್ದಂಥ ಸಮಯದಲ್ಲಿ ಅವನು ಕೂಡ ಇಲ್ಲಿ ಭೇಟಿ ಮಾಡಿ ಸಂಕಲ್ಪವನ್ನು ಮಾಡ್ತಾನಂತೆ. ಸಂಕಲ್ಪ ಮಾಡಿ ಅವನಿಗೆ ಕಣ್ಣಿನ ದೋಷ ಪರಿಹಾರ ಆದಾಗ ತಕ್ಷಣ ಅಲ್ಲಿ ಸೂರ್ಯ ದೇವರನ್ನು ಕೂಡ ಶ್ರೀಕೃಷ್ಣ ದೇವರಾಯನ ತಂದೆಗೋಸ್ಕರ ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾನೆ. ಸ್ವತಃ ಶ್ರೀಕೃಷ್ಣ ದೇವರಾಯನ ಕೂಡ ಈ ಕ್ಷೇತ್ರದ ಒಂದು ಈ ಗೋಪುರಕ್ಕೆ ಸ್ವತಃ ಕುಂಭಾಭಿಷೇಕ ಮಾಡಿದ್ದಾನೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಶ್ರೀಕೃಷ್ಣ ದೇವರಾಯನ ಕಾಲ ನೀವು ಕೇಳಿರ್ಬೋದು, ಬಹಳ ವಿಶೇಷವಾದಂಥ ಸಾಮ್ರಾಜ್ಯ.
ಹ್ಮ್
ಆಗಿನ ಕಾಲದಲ್ಲಿ ಇಲ್ಲಿ ಬಂದಿದ್ದ ಅಂದ್ರೆ ಅಷ್ಟು ಪ್ರಸಿದ್ಧಿ ಪಡೆತಕ್ಕಂಥ ಇದು ವಿಶೇಷ, ಅದನ್ನ ಹೇಳಲೇಬೇಕಾಗಿಲ್ಲ.
ಹ್ಮ್ ಹ್ಮ್ ಹೌದು.
ಶ್ರೀಕೃಷ್ಣ ದೇವರಾಯ ಇಲ್ಲಿ ಬಂದಿದ್ದಾನೆ ಅಂದ್ರೆ ಈ ದೇವರ ಮಹಿಮೆ ನೀವು ಹೌದು, ಹಂಪಿ ಮಹಾರಾಜರು ಆಗಿನ ಕಾಲದಲ್ಲಿ ಬಂದಿದ್ದಾರೆ ಅಂದ್ರೆ ಈ ಕ್ಷೇತ್ರದ ಬಗ್ಗೆ ಆಗಿನ ಮಟ್ಟದಲ್ಲಿ ಎಷ್ಟಿತ್ತು ಅಂತ ನೀವೇ ಕೂಡ ಅದನ್ನ ಊಹೆ ಮಾಡಬಹುದು ಖಂಡಿತವಾಗ್ಲು.
ಹಂಪಿ ಶ್ರೀಕೃಷ್ಣ ದೇವರಾಯರು ರಾಜರು. ಹ್ಮ್ ಹ್ಮ್ ಹೌದೌದು ಹೌದು.
ಅದು ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ. ಮತ್ತೆ ಅಲ್ಲಿ ಮಜ್ಜಿನ ಬಾವಿ ಇದೆಯಲ್ಲ, ಹಿಂದೆ ಎಲ್ಲ ನಮ್ಮ ತಾತವರು ಇರತಕ್ಕಂಥದ್ದು.
ಹ್ಮ್
ಯಾರು ತಪ್ಪು ಮಾಡ್ಕೊಂಬಂದ್ರೆ, ಮುಟ್ಟು ತೊಟ್ಟಾರು ಬಂದ್ರೆ ಹಾವು ಬೀಳದಂತ ಹೊರಗಡೆ ಹಂಡ್ರೆಡ್ ಪರ್ಸೆಂಟ್.
ಹೌದಾ? ಹಾ
ಅದನ್ನ ಏನ್ ಮಾಡೋದಂತೆ, ಕುಕ್ಕೆ ಬಿಡೋರಂತೆ ಹಗ್ಗ ಕಟ್ಟಿ ಅದ್ರೊಳಗಡೆ ಬರೋದಂಥದ್ದು.
ಹಾ
ಅದನ್ನ ಎತ್ತಿ ಮೇಲ್ ಬರ್ತಾ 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 ಸಣ್ಣವಾಗಿ ಕಾಣ್ಬಿಟ್ಟು ಮಾಯವಾಗ್ಬಿಡೋದಂತೆ ನಾವು ಹಂಡ್ರೆಡ್ ಪರ್ಸೆಂಟ್.
ಹಾವು
ಇದು ನಡ್ಕೊಂಡ್ ಬಂದಿದೆ ಅವಾಗಿನ ಕಾಲದಲ್ಲೆಲ್ಲ.
ಹಾ ಹಾ ಹಾ
ಇಲ್ಲೆಲ್ಲ ಹರಿದಾಡೋದು, ಇದೆಲ್ಲ ನಡೆಯೋದು. ಆಮೇಲೆ ನಾನ್ ಕಾಣಂಗೆ ಟಿವಿ ನೈನ್ ಹೊಸ ಟೆಲಿಕಾಸ್ಟ್ ಮಾಡಿದ್ರು ಇಲ್ಲಿ.
ಹಾ ಹಾ
ಆ, ಸುರಂಗ ಮಾರ್ಗದಲ್ಲೆಲ್ಲ ಇಲ್ಲೆಲ್ಲ ನೋಡಿದ್ರು, ಸ್ವಾಮಿ ಅಭಿಷೇಕ ಮಾಡಿದ್ರು, ನಾವೇ ಎಲ್ಲ ಮಾಡಿದ್ರು.
ಹಾ
ಅವರು ಒಂದು ಸಂಕಲ್ಪ ಮಾಡಿದ್ರು, ನೋಡಪ್ಪ ನೀನ್ ಇರೋದೇ ಸತ್ಯವಾದ್ರೆ ನನಗೆ ತೋರಿಸು ನೀನು, ನಾನು ಎಲ್ರಿಗೂ ಪ್ರಚಾರ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡಿದ್ರು.
ಹಾ ಹ್ಮ್
ಇಲ್ಲೇ ಕೂತ್ಕೊಂಡು ಸಂಕಲ್ಪ ಮಾಡಿ ಅಭಿಷೇಕ ಮಾಡಿ ಪೂಜೆ ಮಾಡಿ ಹೊರಗಡೆ ಹೋದ್ರು.
ಹಾ ಹಾ
ಅದೇ ನಾಗರಿಕಲ್ ಮೇಲೆ ಬಂದಿತ್ತು. ಹಾಫ್ ಅನ್ ಅವರ್ ಇತ್ತು. ಹಂಡ್ರೆಡ್ ಪರ್ಸೆಂಟ್ ನಾಗರಿಕಲ್ ಏನು ಹೊರಗಡೆ ಇದೆ ಅಲ್ಲಿ ಬಂದು ನಿಂತ ಇಲ್ಲಿತ್ತು, ಅಲ್ಲಿ ಹರಿದಾಡೋದು, ಅದನ್ನೆಲ್ಲ ವಿಡಿಯೋ ಮಾಡಿದ್ರು ಅವರು.
ಹಾ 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 ಹಾ
ಟಿವಿ ನೈನ್ ಅಲ್ಲಿ ಇವತ್ತು ಕೂಡ ಇದೆ.
ಇದೆ. ಹಾ
ಅದಾದ್ಮೇಲೆ ಸ್ವಲ್ಪ ಪ್ರಸಿದ್ಧಿ ಆಗಿದೆ ದೇವಸ್ಥಾನ.
ಹ್ಮ್
ಅವರೆಲ್ಲ ಕೇಳ್ಕೊಂಡು ಮಾಡಿದ್ದು ನೋಡಿ ಬಂದಿತ್ತು, ಅದೊಂದು ಸತ್ಯ. ಅದಾದ ನಂತರ ಟಿವಿ ನೈನ್ ಅಲ್ಲಿ ಒಂದು ಸಣ್ಣ ಪಾಪು ನೋಡಿತ್ತಂತೆ, ಆ, ಹಾವು ಬಂದಿತ್ತಂತೆ ಅಂತ.
ಹ್ಮ್ ಹ್ಮ್
ಆ ಹುಡುಗಿ ಒಂದಿನ ಬಂದು ಪೂಜೆ ಮಾಡ್ಕೊಂಡು ಅವ್ರ ಫ್ಯಾಮಿಲಿ ಬಂದು ಕುಟುಂಬ, ಅಮ್ಮ ಟಿವಿಲಿ ಬಂದಿತ್ತು, ಅವ್ರು ಕೇಳ್ಕೊಂಡಿದ್ದಕ್ಕೆ ಹಾವು ಬಂದಿತ್ತು, ನಾನು ಕೇಳಬೇಕು, ಕೇಳ್ತೀನಿ, ಹಾವು ಬರ್ಬೇಕು, ನಾನು ನೋಡ್ಬೇಕು ಅಂತ ಹಠ ಮಾಡ್ತು.
ಹ್ಮ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ನಾನ ಸ್ವತಃ ನೋಡಿರ್ತಕ್ಕಂಥ ಹುಡುಗಿ ಕೇಳ್ಕೊಂತ ನಾ ಒಂದೇ ಮಾತಲ್ಲ, ಅಲ್ಲಮ್ಮ ನೀನ್ ಕೇಳಿದ್ರೆ ಹೆಂಗಮ್ಮ ಬರುತ್ತೆ, ಕೇಳ್ಕಳಮ್ಮ ನಿನ್ನಿಷ್ಟ, ಭಗವಂತ ಇದ್ರೆ ಬರ್ತಾನೆ, ಅದ್ರ ಏನಾಯ್ತಮ್ಮ ಅಂತ.
ಹ್ಮ್ ಹೌದು.
ನೋಡಪ್ಪ ನಾನು ನೋಡ್ಬೇಕು ನೀನು, ನೀನ್ ಬರ್ಬೇಕು ಅಂತ. ಆ ಹುಡುಗಿ ಆಯ್ತು ಸಂಕಲ್ಪ ಮಾಡಿ ಕೈ ಮುಗಿದು ಆಚೆ ಕಡೆ ಹೊರಗಡೆ ಹೋಗಿ ಮೂರು ಪ್ರದಕ್ಷಿಣೆ ಮಾಡಮ್ಮ, ಒಳ್ಳೇದಾಗ್ಲಿ ಸಂಕಲ್ಪ ಮಾಡು ಅಂತ ಕಳಿಸ್ತು. ಹೋಗಿ ಹಿಂದೆ ಹೋಗ್ತಿದ್ದಂಗೆ ಅಲ್ಲೇ ಕಾಣಿಸ್ಕೊಂತ ಹುಡುಗಿಗೆ. ಇದು ಬಹಳ ವಿಶೇಷ ಕ್ಷೇತ್ರ. ಇಲ್ಲಿ ನಂಬಿ ನಡೆದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನೋಡಿ ಭಕ್ತಿ ನೋಡಿ, ಭಕ್ತಿಗೆ ಇಲ್ಲಿ ಬಹಳ ವಿಶೇಷ.
ಅಂದ್ರೆ ಭಗವಂತದ ಹತ್ರ ಆಗ್ಬೇಕು, ಅವ್ರ ಮಾತು ಕೇಳಿಸ್ಕೋಬೇಕು ಭಗವಂತ. ಹಾ
ವಿಷ್ಣು ಅಲಂಕಾರ ಪ್ರಿಯ, ಶಿವ ಅಭಿಷೇಕ ಪ್ರಿಯ ಅಂತ.
ಹ್ಮ್
ನಾವ್ ಯಾವುದೇ ಒಂದು ಪೂಜೆ ಆಡಂಬರ ಭಗವಂತ ಶಿವ ಒಪ್ಪಲ್ಲ, ಅವನಿಗೆ ನಿಷ್ಕಲ್ಮಶವಾದ ಭಕ್ತಿನೇ ಬಹಳ ಮುಖ್ಯವಾಗ್ತಕ್ಕಂಥದ್ದು.
ಹೌದು.
ಈ ಕ್ಷೇತ್ರದಲ್ಲಿ ಅದೇ ವಿಶೇಷ.
ಹ್ಮ್
ನೀವು ಕರೆಕ್ಟಾಗಿ ಸಂಕಲ್ಪ ಮಾಡಿ, ಸ್ವಾಮಿಗೆ ಸಂಕಲ್ಪ ಮಾಡಿ ನೀವು ಪೂರ್ಣ ಪ್ರಮಾಣದಲ್ಲಿ ಸ್ವಾಮಿ ನಂಬಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತದೆ ಸರ್.
ಹಾಂ
ಇಲ್ಲಿ ತುಂಬ ಜನ ಬಂದಿದ್ದಾರೆ.
ಹಾಂ
ಇಲ್ಲಿ ತಹಶೀಲ್ದಾರ್ ಇರ್ಬೋದು, ಇನ್ನೊಂದು ಇರ್ಬೋದು, ಇಲ್ಲಿ ಬಂದಂಥ ತಹಶೀಲ್ದಾರ್ಗಳು ಎಲ್ಲರೂ ಕೂಡ ಪ್ರಮೋಟ್ ಆಗಿದ್ದಾರೆ, ಎ ಸಿಗಳಾಗಿದ್ದಾರೆ, ಡಿ ಸಿ ಆಗಿದೆ.
ಹಾಂ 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 ಹೌದು.
ಅದೇ ರೀತಿ ರಾಜಕಾರಣಿಗಳು ಕೂಡ ತುಂಬ ಇದ್ದಾರೆ. ಅದ್ರ ಮುಂದಿನ ಭಾಗದಲ್ಲಿ ಹೇಳ್ತೀನಿ ಯಾವ್ಯಾವ ಥರ ಬಂದರು ಅಂತ.
ಹಾಂ
ಅವ್ರಿಗೆಲ್ಲ ರೀತಿ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ಭಾಳ ವಿಶೇಷ.
ಹ್ಞೂ
ಇಲ್ಲಿ ಸ್ವಾಮಿ ಜಾತ್ರೆ ವಿಶೇಷವಾಗಿ ಯುಗಾದಿ ಆದ ಹನ್ನೊಂದು ದಿವಸಕ್ಕೆ ಇಲ್ಲ ಹನ್ನೆರಡು ದಿವಸಕ್ಕೆ ಮಕಾ ನಕ್ಷತ್ರ ಬರುತ್ತೆ, ಅವತ್ತೇ ರಥೋತ್ಸವ ಸ್ವಾಮಿಗೆ ಆಗ್ತಕ್ಕಂಥದ್ದು.
ಹಾಂ
ಇಲ್ಲಿ ಯಾರು ಕೂಡ ನಿಶ್ಚಯ ಮಾಡಲ್ಲ ಇಂಥದ್ದೇನು ನಾವು ಮಾಡಬೇಕು ಅಂತ.
ಹ್ಞೂ
ಯುಗಾದಿ ಆದ ನಂತರ ಮಕಾ ನಕ್ಷತ್ರ ಯಾವತ್ತು ಬರುತ್ತೆ ಅವತ್ತೇ ರಥೋತ್ಸವ ಆಗಬೇಕು ಸ್ವಾಮಿಗೆ.
ಹ್ಞೂ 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 ಹ್ಞೂ
ಇದು ಹಿಂದಿನ ಕಾಲದಿಂದ ಕೂಡ ನಡ್ಕೊಂಬಂದಿರ್ತಕ್ಕಂಥದ್ದು. ಒಂದು ವಾರ ಸತತವಾಗಿ ಇಲ್ಲಿ ಜಾತ್ರೆ ವಿಶೇಷಗಳು ನೆರವೇರ್ತಾ ಬರ್ತದೆ.
ಹ್ಞೂ
ಅದು ಈಗಿನ ಕಾಲಲ್ಲ, ಹಿಂದಿನ ಕೂಡ ನಡ್ಕೊಂತಕ್ಕಂಥದ್ದು. ಅದಾದ ನಂತರ ಹದಿನಾರಳಿಗೂ ಕೂಡ ಗಂಧ ಪ್ರಸಾದವನ್ನು ಕೊಡ್ತಾರೆ. ಹದಿನಾರಳಿಗೂ ಕೂಡ ಒಂದು ಮೊಟ್ಟೆಯನ್ನು ಸಹಿತ ಬೇಯಿಸಲ್ಲ. ಆ ರೀತಿ ಬಹಳ ಕಟ್ಟುನಿಟ್ಟಾಗಿ ಈ ಜಾತ್ರೆಯನ್ನು ಸ್ವಾಮಿಯನ್ನು ವಿಶೇಷವಾಗಿ ನೆರವೇರಿಸ್ತಾರೆ.
ಹ್ಞೂ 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 ಹ್ಞೂ
ಅದೇ ರೀತಿಯಾಗಿ ಶ್ರಾವಣ ಮಾಸದಲ್ಲಿ ಈಗ ಮುಂದೆ ಏನು ಶ್ರಾವಣ ಮಾಸ ಮುಂದಿನ ತಿಂಗಳಿರ್ತಕ್ಕಂಥದ್ದು, ಇವತ್ತು ಅಮಾವಾಸ್ಯೆ ಮುಗಿದ್ರೆ ಏಳು ದಿನ ಅಖಂಡ ಪೂಜೆ ನಡೀತದೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಲೋಕ ಕಲ್ಯಾಣಾರ್ಥವಾಗಿ ಈ ನಾಗೇಶ್ವರ ಸ್ವಾಮಿ ಉತ್ಸವ ಮೂರ್ತಿ ಗ್ರಾಮ ದೇವತೆ ಕೆಂಪಮ್ಮ ದೇವರನ್ನು ಇಲ್ಲಿ ಸಮ್ಮುಖದಲ್ಲಿ ಕುಂಡಿಸಿ ದೀಪವನ್ನು ಹಚ್ಚಿದ್ದೀವಿ. ಹನ್ನೆರಡು ದಿವಸ ನಂದಾದೀಪ ಅಂತದ್ದು, ಅದು ಆರೋಗಿಲ್ಲ ಆರಂಗಿಲ್ಲ.
ಹ್ಞೂ ಹ್ಞೂ
ಅಷ್ಟು ದಿನ ಜನಗಳು ಕಾಯ್ದು ರಾತ್ರೋರ ರಾತ್ರಿಯೆಲ್ಲ ಹನ್ನೆರಡು ದಿನ ರಾತ್ರಿ ಭಜನೆಯ ಕಾರ್ಯಕ್ರಮ ಇರುತ್ತೆ. ಅದನ್ನು ಪೂಜೆ ಮಾಡಿ ಹನ್ನೆರಡು ದಿವಸಕ್ಕೆ ಆ ದೀಪವನ್ನು ಇಳಿಸಿ ಇಲ್ಲಿಂದ ನೆಡಮುಡಿಗೆಯಲ್ಲಿ ಅಂದ್ರೆ ಬಟ್ಟೆಯನ್ನು ಹಾಸ್ತಾರೆ.
ಹ್ಞೂ ಹ್ಞೂ
ಆ ನೆಡಮುಡಿಗೆಯಲ್ಲೇ ಕೆರೆ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಗುಂಡಿಯನ್ನು ತೆಗಿತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಹೊಸ ಗಂಗೆ ಜಲ ಬರ್ತಾರೆ.
ಹ್ಞೂ ಹ್ಞೂ
ಅಲ್ಲಿಂದ ಆ ದೇವರನ್ನ ಗ್ರಾಮ ಅಭಿವೃದ್ಧಿ ಆಗಲಿ, ಎಲ್ಲ ಲೋಕ ಕಲ್ಯಾಣಾರ್ಥವಾಗಲಿ ಅಂತೇಳಿ ನೆಡಮುಡಿಗೆಯಲ್ಲೇ ಗಂಗೆಯನ್ನು ತಂದು ದೇವರನ್ನ ಗುಡಿ ತುಂಬಿಸ್ತಕ್ಕಂಥ ಕಾರ್ಯ ನೆರವೇರುತ್ತೆ.
ಹ್ಞೂ
ಅದೇ ರೀತಿಯಾಗಿ ಅವತ್ತು ಹಂಡ್ರೆಡ್ ಪರ್ಸೆಂಟ್ ಮಳೆ ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಅದು ಸತ್ಯ. ಅದು ಗಂಗೆ ತರ್ಲಿಕ್ಕೆ ಹೋಗ್ಬೇಕಾದ್ರೆ ಒಂದು ಹನಿನಾರ ಅಲ್ಲಿ ಮಳೆ ಬಂದು ಹೋಗ್ತಕ್ಕಂಥದ್ದು. ಇದು ಬಹಳ ವಿಶೇಷ ಕ್ಷೇತ್ರ ಇದು.
ಹ್ಞೂ ಹ್ಞೂ
ಇಲ್ಲಿ ಒಟ್ಟಾಗಿ ಹೇಳ್ಬೇಕು ಅಂದ್ರೆ ಇದು ಸರ್ಪದೋಷ ನಿವಾರಣಾ ಕ್ಷೇತ್ರಕ್ಕೆ ಎರಡನೇ ಕುಕ್ಕೆ ಸುಬ್ರಹ್ಮಣ್ಯ ಅಂತೇಳಿ ಪ್ರಖ್ಯಾತಿ ಪಡೆದಿದೆ. ಇದು ವಿಶೇಷ ಇದೇ ಮೊದಲನೇ ಸುಬ್ರಹ್ಮಣ್ಯ ಅಂತ ಹೇಳಲಿಕ್ಕಾಗಲ್ಲ, ಯಾಕೆಂದ್ರೆ ಅದು ಎಲ್ಲರೂ ಕೂಡ ಆಲ್ರೆಡಿ ಅದೇ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಅಂತ ಹೇಳ್ಕೊಂಡ್ ಬಂದಿದ್ದಾರೆ.
ಹೌದು.
ಸಂತೋಷ. ಈಗ ಯಾರೇ ಆದ್ರೂ ಸರ್ಪದೋಷ ಆದ್ರೆ ಸುಬ್ರಹ್ಮಣ್ಯ ನಡಿಯಪ್ಪ ಅಂತಾರೆ.
ಹ್ಞೂ
ಆದ್ರೆ ಇಲ್ಲ, ಜನದಿಂದ ಜನಕ್ಕೆ ಕಿವಿಗೆ ಬಂದು ಇದು ಪ್ರಸಿದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ.
ಹ್ಞೂ
ಇಲ್ಲಿ ನೀವು ಯಾರೇ ಇರಲಿ, ಆಮೇಲೆ ವಿಶೇಷವಾಗಿ ಸರ್ಪ ಸುತ್ತು ನಾಗರು ಉಣ್ಣಾಗ್ತದೆ ಅಂಥವ್ರು ಇಲ್ಲಿ ಬಂದು ಬಾವಿನಲ್ಲಿ ನೀರು ಹಾಕ್ಸ್ಕೊಂಡು ಎಲ್ಲ ಹುತ್ತದ ಮಣ್ಣು ಎರಡನ್ನೂ ಹಚ್ಚಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಅದು ಯಾವುದೇ ಚರ್ಮವ್ಯಾಧಿ ದೋಷ ಇರ್ಬೋದು, ಸರ್ಪ ಸುತ್ತಿರ್ಬೋದು, ಎಲ್ಲ ಪರಿಹಾರ ಆಗ್ತದೆ.
ಹ್ಞೂ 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 ಹ್ಞೂ
ಅವೆಲ್ಲ ಪರಿಹಾರ ಆಗ್ತಕ್ಕಂಥದ್ದೇ ವಿಶೇಷ. ಆಮೇಲೆ ಕಿವಿ ಸೋರ್ತಾ ಇರ್ತಾರೆ ಅನ್ಕೊಳ್ಳಿ, ಬೆಳ್ಳಿ ಕಿವಿ ಕೊಡ್ತೀನಪ್ಪ ಅಂತ ಹರಿಸ್ಕೊಂಡ್ರೆ ಕಿವಿ ಸೋರೋದು ನಿಲ್ತದೆ.
ಹ್ಞೂ ಹ್ಞೂ
ಏನಾದ್ರು ಮೈಯಲ್ಲಿ ಗಂಟಾಗಿರ್ತದೆ, ಬೆಳ್ಳಿ ಗಂಟು ಮಾಡಿಸ್ಕೊಡ್ತೀನಪ್ಪ ಅಂತ ಹರಿಸ್ಕೊಂಡು ಅದು ಕೂಡ ನಿಲ್ತದೆ.
ಹ್ಞೂ ಹ್ಞೂ
ಇದೆಲ್ಲ ಅದು ವಿಶೇಷವಾಗಿರ್ತಕ್ಕಂಥದ್ದು ಇಲ್ಲಿ ನೆರವೇರ್ತಕ್ಕಂಥದ್ದು. ಅದು ಅಲ್ಲದೆ ಮುಸ್ಲಿಮ್ಸ್ಗಳು ತುಂಬ ಜನ ಬರ್ತಾರೆ. ನೀವು ಸೋಮವಾರ ಬಂದರೆ ಮುಸ್ಲಿಮ್ಸ್ ನೋಡ್ಬೋದು ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಹೌದಾ?
ಹೌದು, ಅವ್ರವ್ರ ಪದ್ಧತಿ.
ಹಾಂ ಹಾಂ
ಆದ್ರೆ ಈ ಕ್ಷೇತ್ರಕ್ಕೆ ತುಂಬಾ ಜನ ಸೋಮವಾರ ಬಂದ್ರೆ ತುಂಬಾ ಜನ ಬರ್ತಾರೆ ಇಲ್ಲಿ ದರ್ಶನ ಮಾಡಿ ಬಾವಿನಲ್ಲಿ ನೀರು ಹಾಕ್ಸಿ ಆಶ್ಲೇಷ ಬಲಿ ಪೂಜೆನೂ ಮಾಡಿಸ್ತಾರೆ.
ಹಾಂ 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 ಹಾಂ
ಮಾಡಿಸಿ ಸಂತಾನ ಫಲ, ದೋಷ ಪರಿಹಾರ ಎಲ್ಲನೂ ಮಾಡ್ಕೊಂಡಿದ್ದಾರೆ, ಬರ್ತಾರೆ ಸರ್ ಹಂಡ್ರೆಡ್ ಪರ್ಸೆಂಟ್.
ಹಾಂ ಹಾಂ
ಯಾಕೆಂದ್ರೆ ಇರೋದು ಸತ್ಯವಾಗಿ ಹೇಳ್ಬೇಕು, ಮುಸ್ಲಿಮ್ಸು ಕೂಡ ಬಂದು ಇಲ್ಲಿ ಮಾಡ್ತಕ್ಕಂಥದ್ದು ಬಹಳ ವಿಶೇಷ.
ಹಾಂ ತುಂಬ ವಿಶೇಷತೆ ಹಂಗಾದ್ರೆ. ಹಾಂ
ಹಂಡ್ರೆಡ್ ಪರ್ಸೆಂಟ್ ಸರ್ ಇಲ್ಲಿ ಅದೇ ವಿಶೇಷ. ಇಲ್ಲಿ ಹೇಳ್ತಿಲ್ವಾ, ಇದು ನಂಬಿದವರಿಗೆ ಒಂಥರ ಏನು ಅನ್ಬೋದು, ಸಿಹಿ ಕೊಡ್ತಕ್ಕಂಥ ಸ್ವಾಮಿ ಇದು. ಸರ್ಪದೋಷಕ್ಕೆ ಎತ್ತಿದ ಕೈ ಈ ಕ್ಷೇತ್ರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾರೇ ಆಗ್ಲಿ ಇಲ್ಲಿ ಬಂದು ನೀವು ಪೂಜೆ ಮಾಡಿಸಿದ್ದೇ ಆಗಲಿ ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ಪರಿಹಾರ ಆಗುತ್ತೆ ಸರ್.
ಹ್ಞೂ ಹ್ಞೂ
ಅದರ ಎರಡು ಮಾತೇ ಇಲ್ಲ, ಒಳ್ಳೇದಾಗ್ತದೆ.
ನೋಡ್ತಿಲ್ವ ಉದ್ಭವ ಮೂರ್ತಿ, ಈ ರೀತಿಯಾಗಿ ಉದ್ಭವ ಮೂರ್ತಿ ನೋಡ್ತಕ್ಕಂಥ ನೀವು ಎಲ್ಲೇ ಸಾಧ್ಯನೇ ಇಲ್ಲ. ನಾವು ಕೂಡ ತುಂಬ ಕಡೆ ಹೋಗ್ತೀವಿ, ನೋಡ್ತೀವಿ, ಮಾಡ್ತೀವಿ. ಈ ತರ ವಿಶೇಷವಾಗಿ ಉದ್ಭವ ಇರ್ತಕ್ಕಂಥ ಲಿಂಗು ನೀವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಬಸವಣ್ಣ ಸೈಡ್ಗಿದೆ, ಸ್ಟ್ರೈಟ್ಗಿಲ್ಲ.
ಸಾಧ್ಯನೇ ಇಲ್ಲ. ಹ್ಮ್ ಹ್ಮ್ ಹೌದು,
ಯಾಕೆಂದ್ರೆ ಲಿಂಗುನು ಕೂಡ ಆ ಕಡೆಗೆ ಬೆಳೀತಾ ಇರೋದ್ರಿಂದ ಅದನ್ನು ಕೂಡ ಹಂಡ್ರೆಡ್ ಪರ್ಸೆಂಟ್ ಉದ್ಭವ ಮೂರ್ತಿ ಸರ್.
ಬೆಳೀತಾ ಇರೋದು ಅದು
ಅದು ಯಾರು ಪ್ರತಿಷ್ಠಾಪನೆ ಮಾಡಿದ್ರು? ನಾವು ಸಣ್ಣದ್ರಲ್ಲಿ
ಅದು ಅದೇ ಸೈಡ್ಗೆ ಇದೆ ಅದು, ಒಂದ್ ಒಂದ್ ಸೈಡಿಗೆ.
ನೋಡಿ, ಅಲ್ಲಿ ಸುತ್ತ ಗ್ಯಾಪ್ ಇದೆ. ಈಗಲೂ ಅಭಿಷೇಕ ಮಾಡಿದ್ರೆ ಬಟ್ಟೆ ಕೊಟ್ಟೆ ಅದಕ್ಕೆ ಅಭಿಷೇಕ ಮಾಡಿದ್ರೆ.
ಹಾ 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 ಹಾ
ಹಿಂದೆ ಇಷ್ಟುದ್ದ ಕೈ ಹೋಗೋದು, ಈಗ ಎರಡು ಬೆಟ್ಟು ಮಾತ್ರ ಹೋಗುತ್ತೆ, ಅಷ್ಟು ಬೆಳೀತಿದೆ ಸ್ವಾಮಿ.
ಹಾ ಹಾ ಹಾ
ಉದ್ಭವ ಮೂರ್ತಿ ಇದು ವಿಶೇಷ. ಸರ್ಪದೋಷ ನಿವಾರಣೆಗೆ ಹೆಸರುವಾಗಿರ್ತಕ್ಕಂಥ ಬಹಳ ವಿಶೇಷ ಕ್ಷೇತ್ರ.
ಹ್ಮ್
ಆಮೇಲೆ ಇಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆ ನಡೀತದೆ.
ಹಾ ಹಾ ಹಾ
ಪ್ರತಿ ಅಮಾವಾಸ್ಯೆಲೂ ಕೂಡ ಇಲ್ಲಿ ಜಾಗರಣೆ ಇದ್ದು, ಬೆಳಗಿನ ಜಾವ ತನಕ ಜಾಗರಣೆ ಇದ್ದು ಭಜನೆ ಮಾಡ್ತಾರೆ. ನಮ್ಮ ಊರಿನ ಕೆಲವೊಂದು ಇದ್ದಾರೆ, ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲರೂ ಕೂಡ ಭಜನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಬೆಳಗಿನ ಜಾವ ಇಲ್ಲಿದ್ದು ಉಳಿದಿದ್ದು ಸ್ವಾಮಿ ಬಾವಿನಲ್ಲಿ ನೀರು ಹಾಕ್ಸ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಆಗಿದೆ. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಮಕ್ಕಳಿಲ್ದವ್ರಿಗೆಲ್ಲ ಮಕ್ಕಳಾಗಿದೆ, ಮದುವೆ ಇವೆಲ್ಲವೂ ಕೂಡ ಆಗುತ್ತೆ.
ಹ್ಮ್
ಇಲ್ಲಿ ಕ್ಷೇತ್ರಕ್ಕೆ ಬಂದು ಪೂಜೆ ಮಾಡಿಸ್ಬೇಕು. ಪೂಜೆ ಮಾಡಿಸಿ ಸ್ವಾಮಿ ಸಂಕಲ್ಪ ಮಾಡಿದ್ದೆ ಆದರೆ ಎಲ್ಲ ಪರಿಹಾರ.
ನನಗೆ ಇನ್ನೊಂದು ಕೇಳ್ಪಟ್ಟೆ, ಯಡಿಯೂರಪ್ಪನವರು ಸಿ ಎಂ ಹಾಕಿದ ಮುಂಚೆ ದೇವಸ್ಥಾನಕ್ಕೆ ಬಂದು.
ಖಂಡಿತ ಸರ್. ಇಲ್ಲಿ ಟೆನಲ್ ಇದೆ, ಬಾಗೂರು navile ಸುರಂಗ ಅಂತ, ಏಷ್ಯಾದ ಎರಡನೇ ಸುರಂಗ ಇದು.
ಹೌದೌದೌದು.
ಅಲ್ಲಿಗೆ ಬಂದಂಥ ಸಮಯದಲ್ಲಿ ಸಮ್ಮಿಶ್ರ ಸರ್ಕಾರ ಇತ್ತು ಇಲ್ಲಿ.
ಹಾ, ಅದೇ ಜೆ ಡಿ ಎಸ್ ಕುಮಾರಸ್ವಾಮಿ ಅವರವರು ಒಟ್ಟಿಗೆ ಮಾಡಿಸಿದ್ರಲ್ಲ.
ಸಮ್ಮಿಶ್ರ ಸರ್ಕಾರ ನಡೀತಾ ಇತ್ತು. ಆ ಎಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ಇಲ್ಲಿ ಬಂದಿದ್ರು.
ಹಾ,
ಆಗ ಇಲ್ಲಿ ಸಂಕಲ್ಪವನ್ನು ಮಾಡ್ಕೊಂಡು ಹೋದ್ಮೇಲೆ ಅವರು ಮುಖ್ಯಮಂತ್ರಿ ಆದರು. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿಗೊಂದು ಮುಖ್ಯಮಂತ್ರಿ ಆಗಿದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಇಲ್ಲಿ.
ಅವಾಗ ಪ್ರಮಾಣ ವಚನ ಸ್ವೀಕರಿಸಿದ್ರು. ಹ್ಮ್ ಹ್ಮ್
ಅದಾದ ನಂತರ ತುಂಬ ರಾಜಕಾರಣಿ ಬಂದಿದ್ದಾರೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗಿದೆ.
ಆಮೇಲೆ ಅಂಬರೀಷ್ ಅವರು ಬಂದರು.
ಅಂಬರೀಷ್ ಅವರು ಕೂಡ ಬಂದಿದ್ರು. ಎಚ್ ಡಿ ಕುಮಾರಸ್ವಾಮಿ ಕೂಡ ಒಂದ್ಸರಿ ಅಂಬಾರಿ ಉತ್ಸವ ಮಾಡಿದಾಗ ಕೂಡ ಅವರು ಕೂಡ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ನಿನ್ನೆ DK ShivKumar ಕೂಡ ಬಂದಿದ್ದು ಬಹಳ ವಿಶೇಷ.
ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಭೀಮ್ ಅಮಾವಾಸ್ಯೆ ಇವತ್ತಿನ ದಿನದಲ್ಲಿ.
ಭೀಮ್ ಅಮಾವಾಸ್ಯೆ ಅನ್ನೋದಕ್ಕಿಂತ ಅದು ವಿಷಯ ಏನು ಅಂದರೆ, ಹದಿಮೂರನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಾವು.
ಹಾ
ನಮ್ಮದೊಂದು ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ಅಂದ್ಬಿಟ್ಟು ಒಂದು ಟ್ರಸ್ಟ್ ಇದೆ ನಮ್ಮದು.
ಹ್ಮ್ ಹ್ಮ್
ಲೋಕ ಕಲ್ಯಾಣಾರ್ಥವಾಗಿ ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಬರ್ತಿದ್ದೀವಿ. ಅದಕ್ಕೆ ಏನು DK ShivKumar Gangadhara ಜಗದ್ಗುರು ಅಂತ ಇದ್ದಾರೆ, ಅವರು ಬಹಳ ಪರಮ ಭಕ್ತರು.
ಹ್ಮ್ ಹ್ಮ್
ಅವರು ಗಂಗಾಧರ ಜಗದ್ಗುರುವಿಗೆ ಪರಮ ಭಕ್ತರು, ರಂಭಾಪುರಿ ಪೀಠದ ಗಂಗಾಧರ ಜಗದ್ಗುರು ಪರಮ ಭಕ್ತರು.
ಹ್ಮ್
ಅವರು ಪೂಜೆ ಮಾಡಿದಂಥ ಮಂಟಪ ಒಂದು ಹಾಳಾಗಿತ್ತು.
ಹ್ಮ್
ಅದನ್ನು ನಮ್ಮ ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ವತಿಯಿಂದ ತಗೊಂಬಂದು ಜೀರ್ಣೋದ್ಧಾರ ಮಾಡಿ ಹದಿಮೂರನೇ ತಾರೀಕು ರಂಭಾಪುರಿ ಜಗದ್ಗುರುಗಳ ಇಲ್ಲಿ ಸಾರಥ್ಯದಲ್ಲಿ ಅವರೊಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ಧರ್ಮಸಭೆಯನ್ನು ನೆರವೇರಿಸಿ ಅವರಿಗೆ ಹಸ್ತಾಂತರ ಮಾಡಲಿಕ್ಕೆ ಕಾರ್ಯಕ್ರಮ ಇಟ್ಕೊಂಡಿದ್ದು ಅವತ್ತು ಆಯಿತು.
ಹ್ಮ್ ಹ್ಮ್
ಆದರೆ ಅವತ್ತು DK ShivKumar ಬರ್ಲಿಕ್ಕೆ ಆಗಲಿಲ್ಲ.
ಹ್ಮ್
ಅವರು ಹೇಳಿದರು ಇನ್ನೊಂದು ದಿನ ಬರ್ತೀನಿ ಅಂತ ಹೇಳ್ಬಿಟ್ಟು. ಅವ್ರಿಗೂ ಈಗ ಮುಂದೆ ನೋಡ್ತಾ ಇರ್ಬೋದು, ಈಗ ಅವರು ಮುಂದೆ ಸಿ ಎಂ ಆಗಬೇಕು ಅನ್ನೋದು ತುಂಬ ಆಕಾಂಕ್ಷಿಯಾಗಿ ಬಂದಿದ್ದಾರೆ.
ಹ್ಮ್ ಹೌದೌದು.
ಹಾಗಾಗಿ ನಾವು ಕೆಲವೊಂದು ವಿಚಾರಗಳನ್ನ ಅವ್ರು ತಿಳಿಸ್ಕೊಟ್ರು, ಈ ರೀತಿ ಕ್ಷೇತ್ರಕ್ಕೆ ಬನ್ನಿ ಮತ್ತು ಮನೆಯಲ್ಲಿ ಒಂದು ಅವ್ರಿಗೋಸ್ಕರನೇ ಮುಂದೆ ಅವರ ರಾಜಕೀಯ ಭವಿಷ್ಯ ಉನ್ನತವಾಗಲಿ ಅಂತ ಹೇಳಿ ಒಂದು ಸಂಕಲ್ಪನ ಮಾಡಿ ನಮ್ಮ ಶಿವಾನುಗ್ರಹದ ದೇವಿ ಏನಿದ್ದಾರೆ ಆಸ್ಥಾನ ದೇವತೆ ಸ್ವರ್ಣಚಂಡಿಕಾ ದುರ್ಗಾ ಪರಮೇಶ್ವರಿ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲಿ ಅಮ್ಮನವರು ಇದ್ದಾರೆ ಮನೆಯಲ್ಲಿ.
ಹ್ಮ್ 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 ಹ್ಮ್
ಅವರ ಮುಖಾಂತರ ಅವರಿಗೆ ಕೆಲವೊಂದು ಪೂಜೆ ಪುನಸ್ಕಾರ ಸತತವಾಗಿ ಎರಡು ಗಂಟೆಗಳ ಕಾಲ ಮನೆಯಲ್ಲಿ ಮನೆಯಲ್ಲಿ ದೇವಿ ಸಮ್ಮುಖದಲ್ಲಿ ಪೂಜೆಯನ್ನು ಮಾಡಿಸಿ ಅವರು ನಮ್ಮ ಮನೆಗೆ ಬಂದಿದ್ದು.
DK ShivKumar ಅವ್ರು ಬಂದಿದ್ದಾರ
ಅವರು ಎಕ್ಸ್ಪೆಷಲಿ ನಮ್ಮ ಮನೆಗೆ ಬಂದು ಆ ಉದ್ದೇಶಕ್ಕೆ ಬಂದಿದ್ದು.
ಯಾವುದೇ ಒಂದು ಪ್ರೋಟೋಕಾಲ್ ಇಲ್ದಲೆ, ಯಾವ್ದೋ
ಯಾವುದು ಪ್ರೋಟೋಕಾಲ್ ಸರ್, ಅವರು ನಮಗೊಬ್ಬರಿಗೆ ತಿಳಿದಿದ್ದು ಅವ್ರು ಬರ್ತಾರೆ ಅಂತ, ನಮ್ಮ ನಮ್ಮೊಬ್ಬರಿಗೆ ಮಾತ್ರ ಅವ್ರು ಬರ್ತಾರೆ ಅಂತ ತಿಳಿದಿದ್ದು.
ಉಪ ಮುಖ್ಯಮಂತ್ರಿ ಬೇರೆ, ನಮ್ಮ ರಾಜ್ಯದ ಉಪ ಮುಖ್ಯಮಂತ್ರಿ. ಹಾ
ಅವರು ಪರ್ಟಿಕ್ಯುಲರ್ ಆಗಿ ಹೇಳಿದ್ರು, ಯಾರಿಗೂ ಹೇಳ್ಬಿಡಿ ದಯಮಾಡಿ ಅಂತ ಹೇಳಿ. ಹಾಗಾಗಿ ನಾವು ಅದು ಗೌಪ್ಯವಾಗಿ ಇಟ್ಟಿದ್ದು. ಗೌಪ್ಯವಾಗಿ ಬಂದು ಇಲ್ಲಿ ದರ್ಶನ ಮಾಡಿ, ಅದಾದ ನಂತರ ನಮ್ಮ ಮನೆಗೆ ಬಂದು ಅಲ್ಲಿ ಸತತವಾಗಿ ಎರಡು ಗಂಟೆ ಪೂಜೆ ಮಾಡಿ, ಕೆಲವೊಂದು ಮುಂದಿನ ರಾಜಕೀಯ ಭವಿಷ್ಯ ಇದೆ ಅದನ್ನೆಲ್ಲ ಅವರಿಗೆಲ್ಲ ಹೇಳಿದ್ವಿ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಿರೋ ಪೂಜೆ ಫಲಸ್ಥಾನ ಮತ್ತು ಇದರಿಂದ ಮೂರುವರೆ ತಿಂಗಳಲ್ಲಿ ಸಿ ಎಂ ಆಗ್ತಕ್ಕಂಥ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಅಚ್ಚರಿ ಅಲ್ಲ, ಇವ್ರು ಯಡಿಯೂರಪ್ಪ ಅವರೇ ಈ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಇಲ್ಲಿ ಸ ಪೂಜೆ ಸಲ್ಲಿಸೋದ್ಮೇಲೆ ಅವರು ಸಿ ಎಂ ಆಗಿರೋದು, ಇಲ್ಲಿ ಪ್ರಮಾಣ ವಚನ ಸ್ವೀಕರಿಸಿರೋದು.
ಹಾಗೆ ಬಂದಿದ್ದಾರೆ, ಬಂದಿರೋದು ವಿಶೇಷ
ಅಂತದ್ರಲ್ಲಿ ನೀವಿಷ್ಟು ಕಾನ್ಫಿಡೆಂಟ್ ಆಗಿ ಆ ಭಗವಂತ ಮುಂದೆ ನಿಂತ್ಕೊಂಡು ಹೇಳ್ತಾ ಇದೀರಾ ಅಂದ್ರೆ hundred percent D K Shivakumar ಅವರು ಸಿ ಎಂ ಆಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ, ಸಂಶಯನೇ ಬೇಡ.
ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಮುಂದಿನ ಅವರು ಬರ್ಲಿಕ್ಕಿಲ್ಲ, ಯಾವುದು ಪ್ರೋಟೋಕಾಲ್ ಇರಲಿಲ್ಲ. ನಾವು ಹೋಗಿ ಅಲ್ಲಿ ಹೇಳಿದ ಮೇಲೆ ಅವರು ಒಪ್ಪಿ ನಾನು ಬರ್ತೀನಿ ಅಂತ ಹೇಳಿ ಕಂಡೀಷನ್ ಆಗಿ ಹೇಳಿ ನಮ್ಮ ಹತ್ರ ಹೇಳಿ ಬಂದಿದ್ದಂಥದ್ದೇ ಭಾಳ ವಿಶೇಷ. ಮನೆಗೆ ಬಂದಿದ್ದು ಅವ್ರು ಎಸ್ಪೆಷಲಿ ಯಾಕೆ ಬಂದರು ಏನು ಅನ್ನೋದನ್ನು ಅಲ್ಲಿ ವಿಷಯವನ್ನು ತಿಳಿಸ್ಕೊಡ್ತೀವಿ.
ಅಲ್ಲಿ ಹೋಗಿ ಮಾತಾಡ. ಓಕೆ.
ಒಳ್ಳೇದಾಗಲಿ.